Let's explore guys. ರಾಮದೇವರ ಬೆಟ್ಟ.
ಸ್ವಾಗತ ಸುಸ್ವಾಗತ. ರಾಮದೇವ್ರ ಬೆಟ್ಟಕ್ಕೆ ಫೈನಲಿ ರೀಚ್ ಆಗಿದ್ದೀವಿ. ಎಲ್ಲರಿಗೂ ಸ್ವಾಗತ.
ನನ್ನ ಜೊತೆ
ಮೇಲಿಂದ ನೀನೇ ನೋಡು, ಈ ಭೂಮಿಲಿ ನಿನ್ನಂತ ಏನಿಲ್ಲ ನೋಡು, ಈ ದೇಹನೂ ನಿಂದಲ್ಲ ನೋಡು, ಇದನ್ನ ಹೇಳ್ಕೊಟ್ಟವ್ ನೀನಿಲ್ಲ ನೋಡು.
Hello guys, please like, comment and subscribe to What is that?
my sister channel. Arpitha Shine. Hi guys, welcome back to my YouTube channel. ನಾನು ನಿಮ್ಮ ಪ್ರೀತಿಯ ಅರ್ಪಿತಾ. ಇವತ್ತಿನ ವಿಡಿಯೋದಲ್ಲಿ ನಾನು ಆ್ಯಕ್ಚುಲಿ ಎಲ್ಲರೂ ಹೇಗಿದ್ದೀರಾ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಿದ್ದೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ಕನಕಮೂರೆಯಿಂದ ಮುಂದೆ ಎರುಮ್ಗೆರೆ, ಎರುಮ್ಗೆರೆಯಿಂದ ಮುಂದೆ ಹೊಸದುರ್ಗ, ಹೊಸದುರ್ಗದಲ್ಲಿರೋ ರಾಮದೇವರ ಬೆಟ್ಟ, ಅಲ್ಲಿಗೆ ನಿಮ್ಮನ್ನೆಲ್ಲರನ್ನೂ ಕರ್ಕೊಂಡು ಹೋಗ್ತೀನಿ, ಬನ್ನಿ. ಸೊ ಬೆಟ್ಟನ ಟ್ರೆಕ್ ಮಾಡೋಣ. ಸೊ ಬ್ಯೂಟಿಫುಲ್ ಆಗಿದೆ, ತೋರಿಸ್ತೀನಿ ನಾನು ಯಾವ ಥರ ಇದೆ ಅಂತ. ಸೊ ನನ್ನ ಜೊತೆ ಎಲ್ಲರೂ ಟ್ರೆಕ್ಕಿಂಗ್ ಮಾಡೋಕ್ಕೆ ರೆಡಿ ಇದ್ದೀರಲ್ಲ? ಸೊ ಸ್ಟಾರ್ಟ್ ಮಾಡೋಣ. ನನ್ನ ಫ್ರೆಂಡ್ಸ್ ಇದ್ದಾರೆ, ಪಲ್ಲವಿ ಮತ್ತು ನನ್ನ ಸಿಸ್ಟರು ಶಾಂತಿ. ಸೊ ಅವ್ರ ಜೊತೆ ನಾನು. ಸೊ ಟ್ರೆಕ್ ಮಾಡೋಕ್ಕೆ ಹೋಗ್ತಾ ಇದ್ದೀವಿ, ಬನ್ನಿ ಸ್ಟಾರ್ಟ್ ಮಾಡೋಣ ಟ್ರೆಕ್ಕು. ಸೊ ಇದು ಸ್ಟಾರ್ಟಿಂಗ್ ಪಾಯಿಂಟು. ಸೊ ಸ್ಟಾರ್ಟಿಂಗ್ ಪಾಯಿಂಟ್ ಇಲ್ಲಿಂದ ಸ್ಟಾರ್ಟ್ ಮಾಡಿ ಸೊ ಮೇಲ್ವರೆಗೂ ಹೋದರೆ ಅಲ್ಲಿ ದೇವಸ್ಥಾನ ಇದೆ. ಸ್ವಲ್ಪ ಬಿಸಿಲಾಗಿದೆ, ನಾವು ಬರೋದು ಲೇಟ್ ಆಯಿತು, ತರಲೆಗಳೆಲ್ಲ ಮಾಡಿಕೊಂಡು. ನೋಡೋಣ ಹೇಗಿರುತ್ತೆ, ಫನ್ ಎಕ್ಸ್ಪ್ಲೋರ್ ಎಲ್ಲ.
ಬೆಳಗಿನ ಜಾವ ಬೇಗ ಎದ್ದು ರೆಡಿಯಾಗಿ ಹೊರಡಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಬಟ್ ಎದ್ದೇಳೋಕ್ಕಾಗಲಿಲ್ಲ, ಯಾಕಂದರೆ ಸಿಕ್ಕಾಪಟ್ಟೆ ಚಳಿ ಇದ್ದಿದ್ದರಿಂದ.
ಸೊಪ್ಪು ಕರಗಲಿಲ್ಲ, ಅದಕ್ಕೆ ಬಿಸಿನೀರು ಕುಡಿತಿದ್ದೆ. ಬೆಳಗಿನ ಶುಭೋದಯಗಳು.
ಗೈಸ್ ನೋಡಿ, ರೆಡಿ ಆಗ್ತಾ ಇದ್ದಾಳೆ ಟ್ರೆಕ್ಕಿಂಗ್ ಹೋಗೋದಕ್ಕೆ. ಇವಳು ಇನ್ನೂ ಕೂತಿದ್ದಾಳೆ.
I am going to sleep. Good night.
ಬೆಳಗ್ಗೆ ಬೆಳಗ್ಗೆ ಒಂದು 7:45 ಮನೆ ಬಿಟ್ಟಾಗ ಒಂದೊಳ್ಳೆ ಲೆಮನ್ ಗ್ರಾಸ್ ಹಾಕಿ ಟೀ ಮಾಡಿಕೊಂಡು ಕುಡಿದು ಮನೆ ಬಿಟ್ವಿ. ಆಲ್ರೆಡಿ ಬಿಸಿಲು ಜಾಸ್ತಿ ಏರ್ಬಿಟ್ಟಿತ್ತು, ಎಳೆ ಬಿಸಿಲು. ಸೊ ಮಧ್ಯ ರೋಡಲ್ಲಿ ಎಳ್ನೀರು ಕುಡಿಬೇಕು ಅಂದು. ಸೊ ಬೆಳಗ್ಗೆ ಬೆಳಗ್ಗೆ ಎಳ್ನೀರು ಕುಡಿಯೋದ್ರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತ ನಿಮಗೂ ಗೊತ್ತು. ಸೊ ಎಳನೀರು ಕುಡಿದ್ಬಿಟ್ಟು ಮತ್ತೆ ಜರ್ನಿ ಸ್ಟಾರ್ಟ್ ಮಾಡಿದ್ವಿ. ಲೊಕೇಶನೆಲ್ಲ ಹಾಕ್ಕೊಂಡು ಪಲ್ಲವಿ ಅವರು ಚೆಕ್ ಮಾಡ್ತಿದ್ದಾರೆ, but I know how to go. But ಅವಳು ಬೇರೆ ಸಪ್ರೇಟ್ ಗಾಡೀಲಿ ಬರೋದ್ರಿಂದ ಅವಳು ಲೊಕೇಶನ್ ಚೆಕ್ ಮಾಡ್ತಿದ್ಲು. ಆ್ಯಂಡ್ ಎಳ್ನೀರು ಕುಡಿದು ಕನಕಪುರ ರೋಡು ರೀಚ್ ಆದ್ವಿ. ಕನಕಪುರ ರೋಡು ರೀಚ್ ಆಗ್ತಾ ಇದ್ದಂಗೆ ನಮಗೆ ಕಾಣಿಸಿದ್ದು ವಾಸು ಹೋಟೆಲ್ಲು. ವಾಸು ಹೋಟ್ಲ್ ಅಂದಮೇಲೆ ನೀವು ಕೇಳಲೇಬೇಕಾ, ಅಲ್ಲಿ ತಿಂಡಿಗಳು ಮತ್ತು ಮಸ್ತಾಗಿರುತ್ತೆ. ಸೊ ತಿಂಡಿ ಅಲ್ಲಿ ತಿನ್ಕೊಂಡು ಮತ್ತೆ ಪಾರ್ಸಲು ತೊಗೊಂಡ್ವಿ, because ಬೆಟ್ಟದಲ್ಲಿ ನಮಗೇನು ತಿನ್ನೋಕ್ಕೆ ಸಿಗೋದಿಲ್ಲ, ಹತ್ತಿ ಇಳಿಯೋದಕ್ಕೆ ಲೇಟ್ ಆಗುತ್ತೆ. ಆಲ್ಮೋಸ್ಟ್ ಒಂದು 4 ಅವರ್ಸ್ ಬೇಕು ನಾವು ಫೋಟೋಸು ವೀಡಿಯೋಸ್ ಎಲ್ಲ ತಕ್ಕೊಂಡು ಇಳಿಯೋದಕ್ಕೆ. ಸೊ ಅಲ್ಲಿ ಪಾರ್ಸಲ್ ತೊಗೊಂಡು ತಿಂಡಿನೂ ತಿನ್ಕೊಂಡು ಮತ್ತೆ ನಾನು ಸಂಗಮ ಕಡೆ ಹೋಗೋ ರೋಡಲ್ಲಿ ಬಂದಲಿಲ್ಲ, ಒಳಗಡೆ ಲಕ್ಷ್ಮೀಪುರ ಅಂತ ಒಂದು ರೋಡಿದೆ, ಆ ರೋಡ್ ಕಡೆಯಿಂದ ಬಂದು ಕೋಡಳ್ಳಿ ರೀಚ್ ಆದ್ವಿ. ಕೋಡಳ್ಳಿಲಿ ಮತ್ತೆ ಎಗೈನು ನಾವು ಸ್ನ್ಯಾಕ್ಸ್ ಏನಾದರೂ ಬೇಕು ಅಂತ ಜ್ಯೂಸು ಸ್ನ್ಯಾಕ್ಸ್ ತೊಗೊಂಡ್ವಿ, ಲೈಕ್ ಫ್ರೂಟ್ಸ್ ತೊಗೊಂಡ್ವಿ. ಫ್ರೂಟ್ಸ್ ತೊಗೊಂಡು ಮತ್ತೆ ಹೊರಟ್ವಿ. ಸೊ ರೀಚ್ ಆಗ್ತಾ ಇದ್ದೀವಿ. ಇದೇನೇ ರಾಮದೇವರ ಬೆಟ್ಟದ ಹೆಬ್ಬಾಗಿಲು. ರೀಚ್ ಆಗ್ತಾ ಇದ್ದಂಗೆ ಸ್ವಲ್ಪ ದೂರ ಹೋದರೆ ಮತ್ತೊಂದು ಮೇನ್ ಹೆಬ್ಬಾಗಿಲು ಸಿಗುತ್ತೆ, ಶ್ರೀ ಚತುರ್ಭುಜ ರಾಮ ದೇವರ ಬೆಟ್ಟದ ಹೆಬ್ಬಾಗಿಲು. ಮೊದಲೆಲ್ಲ ಕಾಲನಡಿಗೆಲೇ ಹೋಗಬೇಕಾಗಿತ್ತು ಬೆಟ್ಟಕ್ಕೆ, ಯಾವುದೇ ರೋಡ್ ಇರಲಿಲ್ಲ. ಈಗ ರೋಡ್ ಮಾಡಿದ್ದಾರೆ. ಸೊ ರೋಡ್ ಮಾಡಿರೋದ್ರಿಂದ ಅನುಕೂಲ ಜಾಸ್ತಿ ಆಗಿದೆ. ಯಾಕಂದರೆ ಒಂದು ಕಾಲು ಬೆಟ್ಟದ ಮೇಲ್ವರೆಗೂ ರೋಡಲ್ಲಿ ಹೋಗಿ ಬೈಕು ಕಾರು ಅದರಲ್ಲಿ ಹೋಗಿ ಅಲ್ಲಿ ನಿಲ್ಲಿಸಿ ಅಲ್ಲಿಂದ ನಡಿಗೆ ಸ್ಟಾರ್ಟ್ ಮಾಡ್ಬೋದು. ಆ ಥರ ಮಾಡಿದ್ದಾರೆ. ಸೊ ಎಷ್ಟೊಂದು ಅನುಕೂಲ ಆಗಿದೆ ಅದು ಮಾಡಿರೋದ್ರಿಂದ. ನಾವು ಹೋಗ್ತಾ ಇದ್ದಂಗೆ ಸಿಕ್ಕಾಪಟ್ಟೆ ಕೋತಿಗಳೆಲ್ಲ ಇದ್ದು, ಯಾಕಂದರೆ ಅಲ್ಲಿ ಬೇರೆ ಒಂದು ಕುಟುಂಬ ಬಂದು ಅಲ್ಲಿ ಅಡುಗೆ ಎಲ್ಲ ಮಾಡ್ತಿದ್ರು. ಸೊ ಅದರಿಂದ ಕೋತಿಗಳೆಲ್ಲ ಸೇರಿದೆ. ಆ್ಯಂಡ್ ಅದಾದಮೇಲೆ ನಾವು ನೀರಿನ ಬಾಟ್ಲುಗಳು ಮತ್ತು ಫ್ರೂಟ್ಸು ಮತ್ತು ಮಧ್ಯಾಹ್ನಕ್ಕೆ ಕಟ್ಸ್ಕೊಂಡಿದ್ದು ಊಟ ಎಲ್ಲ ಒಂದು ಬ್ಯಾಗಲ್ಲೆಲ್ಲ ಹಾಕ್ಕೊಂಡು ಸ್ಟಾರ್ಟ್ ಮಾಡಿಬಿಟ್ವಿ ಟ್ರೆಕ್ಕಿಂಗ್ನ. ಒಂದು 2 ನಿಮಿಷ ನಡೆದ್ರೆ ಅಷ್ಟು ದೂರದವರೆಗೂ ಮೇಲೆ ಎಲ್ಲ ಕಾಂಕ್ರೀಟ್ ಹಾಕಿ ಇದು ಮಾಡಿಸಿದ್ದಾರೆ. ಯಾಕಂದರೆ ಇಳಿದು ಬಂದವರು ಇಲ್ಲ ಹತ್ತು ಹೋಗ್ಬೇಕಾದ್ರೆ ಅವ್ರು ರೆಸ್ಟ್ ಮಾಡೋದಕ್ಕೆ ಸ್ವಲ್ಪ ಕುತ್ಕೊಂಡು ರೆಸ್ಟ್ ಮಾಡಿ ಮಾತಾಡಲಿ ಅಂತ. ಪೂರ್ತಿ ವಿಡಿಯೋ ನೋಡಿ, ವಿವರಣೆಗಳು ಕೊಡ್ತೀನಿ ಬೆಟ್ಟದ ಬಗ್ಗೆ ಮತ್ತು ದೇವಸ್ಥಾನದ ಬಗ್ಗೆ.
ವಾವ್ ಗೈಸ್,
ಇಲ್ಲೊಂದು ಚಿಕ್ಕ ಗುಡಿ ಇದೆ. ಆ ಗುಡಿ ಬಂದು ಶನಿ ಮಹಾತ್ಮ ದೇವರ ಗುಡಿ. ಇಲ್ಲಿ ನಮಸ್ಕಾರ ಮಾಡಿ ಯಾರೇ ಆಗಲಿ ಭಕ್ತಾದಿಗಳು ಬಂದವರೆಲ್ಲ ಇಲ್ಲಿ ನಮಸ್ಕಾರ ಮಾಡಿನೇ ಸ್ಟಾರ್ಟ್ ಮಾಡೋದು ಬೆಟ್ಟ ಹತ್ತೋದನ್ನ. ಸೊ ನಾವು ಅದನ್ನೇ ಮಾಡಿದ್ವಿ.
ಇಲ್ಲಿ ಹೆಚ್ಚೆಚ್ಚು ಜನ ಸೇರೋದು ಯಾವಾಗ ಅಂತ ಅಂದರೆ ಶ್ರೀರಾಮದೇವರ ಬೆಟ್ಟದ ಜಾತ್ರೆ ಮಾಡಿದಾಗ, ಮತ್ತು ಶ್ರಾವಣ ಕಡೆ ಶ್ರಾವಣದಲ್ಲಿ, ಇಲ್ಲಾಂದರೆ ಕಡೆ ಧನುರ್ಮಾಸದಲ್ಲಿ ಅಂಥ ಟೈಮಲ್ಲೆಲ್ಲ ಇಲ್ಲಿ ಜಾಸ್ತಿ ಜನ ಸೇರ್ತಾರೆ.
ಥಿಂಕ್ ಮಾಡು ನಿಲ್ಲು, ಗ್ರೀನ್ ಮಿಸ್ ಆಗುತ್ತೆ.
ಆಗ ಪೂಜೆ ಪುನಸ್ಕಾರನೂ ಮಾಡ್ತಿರ್ತಾರೆ. ಸೊ ಅದರಿಂದ ಅಂಥ ಟೈಮಲ್ಲಿ ಜನ ಜಾತ್ರೆ ಆ ಥರ ಚೆನ್ನಾಗಿರುತ್ತೆ ಆಗಲ್ಲ ಇಂಥ ಟೈಮಲ್ಲಿ.
ಹಂಗೆ ಹತ್ತಿದ್ದೀರಿ ಹುಡುಗಿರ. ರೈಟ್ ಲೆಫ್ಟ್
ಇಲ್ಲಿ ಕನಕಪುರ ತಾಲೂಕು ಹೊಸದುರ್ಗ ಎಂಬ ಗ್ರಾಮದಲ್ಲಿ ಈ ಬೆಟ್ಟ ಇರೋದು.
ಮೊದಲಿಲ್ಲೆಲ್ಲ ಸ್ಟೆಪ್ಸ್ ಇರಲಿಲ್ಲ, ಹಾಗೆ ನಡಿಬೇಕಾಗಿತ್ತು ಬೆಟ್ಟದ ಮೇಲೆ. ನನ್ನ ಪ್ರಕಾರ ಅದೇ ಚೆನ್ನಾಗಿತ್ತು ಅನಿಸುತ್ತೆ.
ನೀನ್ ಬರಂಗಿದ್ಯಾ?
ಬಟ್ ಈಗ ಸ್ಟೆಪ್ಸ್ ಎಲ್ಲ ಮಾಡಿದ್ದಾರೆ, ಅವಶ್ಯಕತೆ ಇರಲಿಲ್ಲ ಅನಿಸುತ್ತೆ.
ಹೇಗಿದೆ ಹೆಲ್ತ್ ಎಲ್ಲ? ಹಾಯ್ ದಿವಿ ಅಕ್ಕ.
ಇದು ನನ್ನ ಫೇವ್ರೆಟ್ ಪ್ಲೇಸು, ಯಾಕಂದರೆ ಸಖತ್ತು ತಣ್ಣಗಿರುತ್ತೆ. ಈ ದೊಡ್ಡ ಬಂಡೆ ಇದೆಯಲ್ಲ, ಇದ್ರ ಕೆಳಗಡೆ ಅಲ್ಲಿ ಕಾಣಿಸ್ತಿದೆಯಲ್ಲ, ಅಲ್ಲಿ ನುಗ್ಗೋದ್ರೆ ಸಖತ್ತಾಗಿರುತ್ತೆ. ಗೈಸ್, ಇಲ್ಲಿ ಕಾಣಿಸ್ತಿದೆಯಲ್ಲ, ಇಲ್ಲಿ ಒಳಗೆ ಹೋಗ್ತಾ ಇದ್ದೀನಿ ನಾನು, ನಿಮಗೆ ತೋರಿಸ್ತೀನಿ.
It's okay, it's okay.
ಓ,
My God.
ಹಿಂಗೆ ಒಳಗೋದ್ರೆ ಮಸ್ತ್ ಇದೆ ಇದು. ಸ್ವಲ್ಪ ಹುಷಾರಾಗಿ ಬರಬೇಕು. ಬಂದರೆ ಶೋ my face ನೋಡಿ ಹಿಂಗೆ. ಓ ಗಾಡ್, ಹಿಂಗೆ ಬಂದರೆ ಸೊ ಇದು ವ್ಯೂ ಕಾಣಿಸುತ್ತೆ. ಅಷ್ಟು ದೊಡ್ಡ ಬಂಡೆ ಕೆಳಗಡೆ ಚಿಕ್ಕದಾಗಿ ಹೋಲ್ ಇದೆ, ಅಲ್ಲಿಂದ ಬಂದರೆ ಈ ಥರ ಒಂದು ಬ್ಯೂಟಿಫುಲ್ ವ್ಯೂ ಕಾಣಿಸುತ್ತೆ. ಆ್ಯಂಡ್ ಎಗೇನ್ ನಾನು ಒಳಗಿಂದ ಆಚೆ ಬಂದಾದ್ಮೇಲೆ ಓ ಪಕ್ಕ ಜಾಗ ಇದೆ, ಜಾಗ ಕಡೆಯಿಂದ ಹಿಂಗೆ ಮೇಲೆ ಹತ್ತಿ ಹೋಗಿ ಬರಬೇಕು.
ಮೇಲಿಂದ ನಿನ್ನೇನೆ ನೋಡು, ಈ ಭೂಮಿಲಿ ನಿನ್ನಂತ ಏನಿಲ್ಲ ನೋಡು, ಈ ದೇಹನು ನಿಂದಲ್ಲ ನೋಡು, ಇದನ್ನ ಹೇಳ್ಕೊಟ್ಟವ್ ನೀನಿಲ್ಲ ನೋಡು. ಮುಚ್ಚೋಗ್ಬಿಟ್ಟೆ ನಾನು.
ನೋಡಿ ಎಷ್ಟು ನೋಡಿ ನಾನು ಯೂಟ್ಯೂಬ್ ಮುಚ್ಚಿಸ್ತಾಳಂತೆ ಇವಳು.
Guys, if she is doing a videos, making a videos, should cover all the people who is supporting her, right? But she is only concentrate on her friend who is not at all interested.
This one, this girl. So ಅದಕ್ಕೆ ನನ್ನ ಯೂಟ್ಯೂಬ್ ಚಾನಲ್ನ ಮುಚ್ಚಿಸ್ತಾಳಂತೆ. ಸೊ ಏನಂದರೆ, ನಾನು ಏನು ವಿಚಾರ ಹೇಳ್ತಿದ್ದೀನಿ ಅಂದರೆ,
ನಂಗೆ ಗೊತ್ತಿಲ್ಲ.
ಮರ್ತೋಯ್ತು, ಬಿಸಿಲು ಶಾಖಕ್ಕೆ ಮರ್ತೋಯ್ತು, ನಂಗೆ ಗೊತ್ತಿಲ್ಲ. ನಾನು ನೆನಪಾದ್ಮೇಲೆ ಹೇಳ್ತೀನಿ ಅನ್ನೆ.
ಇಲ್ಲ, ನೆನಪಿದೆ. ಇವಳು ಡಿಸ್ಟರ್ಬ್ ಮಾಡ್ತಿದ್ದಾಳೆ ನನಗೆ, ನಾಟಿ ಸಿಸ್ಟರು. ಇಲ್ಲಿ ಕಾಣಿಸ್ತಿದೆಯಲ್ಲ ಆ ಥರ 3 ಇಯರ್ಸ್ ಅಲ್ಲ, 3 ಇಯರ್ಸ್ ಅಲ್ಲ, ಒಂದು 5 ಇಯರ್ಸ್ ಬ್ಯಾಕು ಕೊರೋನಾ ಆಗಿ ಸ್ವಲ್ಪ ದಿನಕ್ಕೆ ನಾನು ಬೆಟ್ಟಕ್ಕೆ ಬಂದಿದ್ದೆ, ನಮ್ಮೂರು ಬೆಟ್ಟಕ್ಕೆ. ಸೊ ಆವಾಗ ನಾನು ಮನೆ ಕಟ್ಟಬೇಕು ಅಂತ ಒಂದು 5 ಕಲ್ಲು ಜೋಡಿಸಿದ್ದೆ ದೇವರಲ್ಲಿ ಬೇಡ್ಕೊಂಡು. ಸೊ ಅದಾಗಿದೆ. ನಂಗೆ ಗೊತ್ತಿಲ್ಲ ಎಷ್ಟು ಜನ ಬಿಲೀವ್ ಮಾಡ್ತಿರೋ ಬಿಡ್ತಿರೋ ಅಂತ, ಬಟ್ ನಾನು ಬಿಲೀವ್ ಮಾಡ್ತೀನಿ. Because ನಾನು ಅದನ್ನು ಇಟ್ಟ ಮೇಲೇ ನಾನು ಮನಸ್ಸಲ್ಲಿ ಮನೆ ಕಟ್ಟಬೇಕು ಅಂತ ಯೋಚನೆ ಬಂದಿದ್ದು.
ಬೆಂಗಳೂರಿನಿಂದ 90 ನಿಮಿಷಗಳ ಕಾಲ ಪ್ರಯಾಣ ಮಾಡಿದ್ರೆ ಶ್ರೀ ಚತುರ್ಭುಜ ರಾಮದೇವರ ಬೆಟ್ಟ ಸಿಗುತ್ತೆ. ಇದು ಕನಕಪುರ ತಾಲೂಕಿನ ಹೊಸದುರ್ಗ ಎಂಬ ಗ್ರಾಮದಲ್ಲಿ ಇದೆ. ಬೆಟ್ಟ ಹತ್ತೋದಕ್ಕೆ ಶುರು ಅಂದರೆ ಮುಖ್ಯ ದ್ವಾರದಲ್ಲಿ ಆಂಜನೇಯ ಸ್ವಾಮಿ ದೇವರ ಪ್ರತಿಮೆ ಇದೆ. ಅಲ್ಲಿ ಭಕ್ತಾದಿಗಳು ಹೂವು ಹಚ್ಚಿ ಪೂಜೆ ಮಾಡಿ ಬೆಟ್ಟ ಹತ್ತಾರೆ. ಅದರಿಂದ ಮುಂದೆ ಒಂದು ಸ್ವಲ್ಪ ನಡ್ಕೊಂಡು ಬಂದ ಹಾಗೆ ಅಲ್ಲಿ ಶನಿ ಮಹಾತ್ಮ ಒಂದು ಚಿಕ್ಕ ಗುಡಿ ಇದೆ. ಶನಿ ಮಹಾತ್ಮ ದೇವರ ಒಂದು ಚಿಕ್ಕ ಗುಡಿ ಇದೆ. ಅದರಿಂದ ಮುಂದೆ ಹತ್ಕೊಳ್ತಾ ಬರ್ತಾ ಇದ್ದಂಗೆ ಅಲ್ಲಿ ದೊಡ್ಡದೊಂದು ಗಾಣದ ಕಲ್ಲಿದೆ. ಆ ಕಲ್ಲಿನ ಕೆಳಗಡೆ ನುಗ್ಗಿ ಬರೋದ್ರಿಂದ ಏನು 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 ಅವ್ರವ್ರಿಗೆ ಬಿಟ್ಟಿದ್ದು ಮನಸ್ಥಿತಿಗಳಿಗೆ ಅರ್ಥ ಮಾಡ್ಕೊಂಡಿರೋ ಥರ. ಸೊ ಅದರಿಂದ ಮುಂದೆ ಬರ್ತಾ ಇದ್ದಂಗೆ ಒಂದು ಗುಹೆ ಸಿಗುತ್ತೆ. ಅಲ್ಲಿ ಹಳೆ ಕಾಲದಲ್ಲೆಲ್ಲ ಋಷಿಮುನಿಗಳೆಲ್ಲ ತಪಸ್ಸು ಮಾಡಿದರು ಅನ್ನೋದು ಒಂದು ಪ್ರತೀತಿ ಇದೆ. ಅದು ಅವ್ರವರಿಗೆ ಬಿಟ್ಟಿರೋದು. ಮತ್ತು ಅಲ್ಲಿಂದ ಮುಂದೆ ಬರ್ತಿದ್ದ ಹಾಗೇ ಇದು ಮೇಯ್ನ್ ಎಂಟ್ರೆನ್ಸು, ಅಂದರೆ ಶ್ರೀರಾಮ ದೇವರ ಗುಡಿಗೆ ಬರುವ ಮೇಯ್ನ್ ಎಂಟ್ರೆನ್ಸ್ ಇದು. ಎಲ್ಲಿ ರಾಮನು ಅಲ್ಲಿ ಹನುಮನು, ಎಲ್ಲಿ ಹನುಮನು ಅಲ್ಲಿ ರಾಮನು ಎಂಬ ಮಾತಿನಂತೆ ಈ ಬೆಟ್ಟದಲ್ಲಿ ಶ್ರೀರಾಮದೇವರ ಗುಡಿ ಮತ್ತು ಆಂಜನೇಯ ಸ್ವಾಮಿ ಮತ್ತು ಲಕ್ಷ್ಮಣ ಇವರುಗಳದ್ದು ಮಾತ್ರ ಪೂಜೆ ಮಾಡ್ತಾರೆ. ಸೀತಾದೇವಿ ಇಲ್ಲಿ ಇಲ್ಲ. ಯಾಕಂದರೆ ಆಗಿನ ಕಾಲದಲ್ಲಿ ಶ್ರೀರಾಮ ವನವಾಸಕ್ಕೆ ಹೋದಾಗ ಇಲ್ಲಿ ಬಂದು ತಂಗಿದ್ರು, ಅಂದರೆ ಇದ್ದರು ಅನ್ನೋ ಒಂದು ಪ್ರತೀತಿ ಇದೆ. ಹಾಗೂ ಈ ಬೆಟ್ಟದಲ್ಲಿ ಇನ್ನೊಂದು ವಿಶೇಷತೆ ಏನಂದರೆ ಅಗಸ್ತ್ಯ ಕೋಣ ಅಂತ ಇದೆ. ಅಲ್ಲಿ ಯಾವಾಗಲೂ ನೀರಿರುತ್ತೆ, ಎಂಥ ಬೇಸಿಗೆ ಕಾಲದಲ್ಲೂ ಅಷ್ಟೇ ನೀರು ಬತ್ತೋದಿಲ್ಲ. ಇಲ್ಲಿ ಬರುವಂಥ ಭಕ್ತಾದಿಗಳು ಅದೇ ನೀರನ್ನು ಉಪಯೋಗ ಮಾಡಿಕೊಂಡು ಅದರಿಂದನೇ ಪ್ರಸಾದ ಮಾಡಿ ಹರಕೆ ಎಲ್ಲ ತೀರಿಸ್ಕೊಂಡು ಹೊರಡ್ತಾರೆ.
ಅಲ್ಲಿಗೆ ಹೋಗ್ಬೇಕು ಇವಾಗ ನಾವು, ಅಲ್ಲಿ ಹೋಗ್ಬೇಕು. ನಾನಾಗಲೇ
ಬೇಗ ಬಾ, ಸ್ವಿಚ್ ಆಫ್ ಆಗುತ್ತೆ.
ಕೆಳಗಡೆ ನುಗ್ಗೋಗಿದ್ನಲ್ಲ, ಅದು ಇದೇ ಕಲ್ಲು.
ಅಯ್ಯೋ, 3%.
ಸೊ ಮೇಲಿಂದ ಇಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಫುಲ್ಲು ದೇವಸ್ಥಾನ ಬೆಟ್ಟದ ಮೇಲೆ ವ್ಯೂ ಈ ಥರ ಇದೆ.
ಬೇಗ ಬರ್ರಿ.
ಅಲ್ಲಿ 3% ಐತೆ, ಒಂಚೂರು ಓಡ್ಬಾ.
ಶ್ರೀರಾಮಚಂದ್ರ, ಸೀತಾಮಾತೆ ಹಾಗೂ ಲಕ್ಷ್ಮಣ ವನವಾಸದಲ್ಲಿದ್ದಾಗ ರಾವಣನು ಸೀತಾಮಾತೆಯನ್ನು ಅಪಹರಿಸಿದಾಗ ಆ ಸೀತಾಮಾತೆಯನ್ನು ಕರೆತರಲು ಹೋಗುವಾಗ ಇಲ್ಲಿ ಈ ಬೆಟ್ಟದಲ್ಲಿ ಈ ಜಾಗದಲ್ಲಿ ಬಂದು ಲಕ್ಷ್ಮಣ, ಶ್ರೀರಾಮಚಂದ್ರ ಹಾಗೂ ಹನುಮಂತ ನೆಲೆಸಿದ್ರು ಎಂಬ ನಂಬಿಕೆಗಳಿದೆ. ಅದೇ ತರಹ ಈ ಜಾಗವನ್ನು ನೋಡಿದಾಗ ನಮಗೆ ಅನಿಸತಕ್ಕದ್ದು. ಮತ್ತು ನೋಡಿ, ಇದೇ ಶ್ರೀರಾಮದೇವರ ಗುಡಿ. ಇಲ್ಲಿ ಭಕ್ತಾದಿಗಳು ನಾವು ಹೋಗಿದ್ದಾಗೂ ಪೂಜೆ ಮಾಡಿದ್ರು, ಪ್ರಸಾದ ಎಲ್ಲ ಕೊಟ್ಟರು, ತಿಂದ್ವಿ.
ಫೈನಲ್ ಆಗಿ ದೇವಸ್ಥಾನ ನೋಡಿ ಟ್ರೆಕ್ಕಿಂಗ್ ಮುಗಿಸಿ ಕೆಳಗೆ ಹೋಗ್ತಿದ್ದೀವಿ.
ನಾನು ದೊಡ್ಡವರ ಹತ್ರ ಕೇಳಿ ಅವರಿಂದ ಬಂದಂಥ ವಿವರಣೆಯನ್ನು ನಾನು ನಿಮಗೆ ಕೊಟ್ಟಿದ್ದೀನಿ. ಈ ವಿವರಣೆಯಿಂದ ನಿಮಗೆ ಹೆಲ್ಪ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ಇದು ಬಂದು ಶ್ರೀ ಚತುರ್ಭುಜ ಶ್ರೀರಾಮದೇವರ ಬೆಟ್ಟದ ಒಂದು ವಿಶೇಷತೆ ಹಾಗೂ ವಿವರಣೆ. ಒಂದೇ ಒಂದು ಬೇಜಾರೇನೆಂದರೆ, ದಯವಿಟ್ಟು ಭಕ್ತಾದಿಗಳು ಯಾರೆಲ್ಲ ಬರ್ತೀರೋ ಅವರು ಪ್ಲಾಸ್ಟಿಕ್ನ ಇಲ್ಲಿ ಬಿಟ್ಟು ಹೋಗಬೇಡಿ, ನೀಟ್ನೆಸ್ ಕಾಪಾಡಿ ಅಷ್ಟೆ.
ಒಂದು ಬೇಜಾರು ಏನಾಗಿದ್ದು ಅಂತ ಅಂದರೆ, ಪ್ಲಾಸ್ಟಿಕ್ಕು ಬಾಟಲ್ಸ್ ಎಲ್ಲ ಅಲ್ಲಲ್ಲಿ ಯೂಸ್ ಮಾಡಿರೋದೆಲ್ಲ ಬಿಸಾಕಿ ಹೋಗಿದ್ದಾರೆ. ಸೊ ಅದ್ರ ಬಗ್ಗೆ ಗಮನ ಹರಿಸ್ಬೇಕು. ಅಂದರೆ ಇಲ್ಲಿ ಪ್ಲೇಸ್ ನೋಡೋಕೆ ಬರೋರು, ಎಕ್ಸ್ಪ್ಲೋರ್ ಮಾಡೋಕ್ಕೆ ಬರೋರು, ಗೊತ್ತಿಲ್ಲ ಇಲ್ಲಿ ಪೂಜೆ ಮಾಡ್ಕೊಂಡು ಹೋಗೋಕ್ಕೆ ಬರೋರು ಹಾಕ್ತಾರೋ ಇಲ್ಲ ನಮ್ಮ ಥರ ಎಕ್ಸ್ಪ್ಲೋರ್ ಮಾಡೋಕ್ಕೆ ಬರೋರು ಹಾಕ್ತಾರೋ, ಬಟ್ ಸಿಕ್ಕಾಪಟ್ಟೆ ಪ್ಲಾಸ್ಟಿಕ್ ಎಲ್ಲ ಹಾಕಿದ್ದಾರೆ, ಬಾಟಲ್ಸು, ಪೇಪರ್ಸ್ ಎಲ್ಲ. ಅದೊಂದು ಸಿಕ್ಕಾಪಟ್ಟೆ ಬೇಜಾರಾಗ್ತಿದೆ. Because ಇದು ನಾನು <clears throat> ಒಂದು 4 ಇಯರ್ಸ್ ಮುಂಚೆ ಬಂದಿದ್ದಾಗ ಯಾವ ಪ್ಲಾಸ್ಟಿಕ್ಕು ಇರಲಿಲ್ಲ, ಏನೂ ಇರಲಿಲ್ಲ, ತುಂಬ ನೀಟಾಗಿತ್ತು. ಈಗ ಎಕ್ಸ್ಪ್ಲೋರ್ ಮಾಡಿ ಯೂಟ್ಯೂಬ್ ವೀಡಿಯೋಸು ಇನ್ಸ್ಟಾದಲ್ಲೆಲ್ಲ ಹಾಕಿದಾಗ ಕೆಲವರು ನೋಡಿ ಬರ್ತಿದ್ದಾರೇನೋ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಪ್ಲಾಸ್ಟಿಕ್ ಎಲ್ಲ ಥ್ರೋ ಮಾಡಿದ್ದಾರೆ ಇಲ್ಲೆಲ್ಲ. ಸೊ ದಯವಿಟ್ಟು ಯಾರು ಪ್ಲಾಸ್ಟಿಕ್ನ ಏನು ಪ್ರಕೃತಿಲೇ ಹಾಕಿ ಸ್ಪಾಯಿಲ್ ಮಾಡಬೇಡಿ. ಸೊ ನಾವೇನು ತಂದಿದ್ವಿ ಪ್ಲಾಸ್ಟಿಕ್ನ, ಅದನ್ನು ಕ್ಯಾರಿ ಮಾಡ್ತಿದ್ದೀವಿ ಅಷ್ಟೇ.
ದೇವರ ದರ್ಶನ ಮುಗಿಸಿ, ಟ್ರೆಕ್ಕಿಂಗ್ ಮುಗಿಸಿ ಕೆಳಗೆ ಇಳಿದು ಬರ್ತಾ ಇದ್ದಂಗೆ ನನ್ನ ಫ್ರೆಂಡ್ ಪಲ್ಲವಿ ಇಬ್ಬರು ಹುಡುಗರನ್ನ ಮಾತಾಡ್ಸಿದ್ಲು. ಸೊ ಇಲ್ಲಿ ರೇಷ್ಮೆ ಬೆಳೆಯೋದು ಜಾಸ್ತಿ ಇರೋದ್ರಿಂದ ಆ ರೇಷ್ಮೆ ಬೆಳೆ ನಿಮ್ಮಲ್ಲಿ ಯಾರಿಗಾದ್ರೂ ಗೊತ್ತಿದ್ದರೆ ನನಗೆ ಅದ್ರ ಬಗ್ಗೆ ಸ್ವಲ್ಪ ವಿವರಣೆ ಎಕ್ಸ್ಪ್ಲೈನ್ ಮಾಡ್ತೀರಾ ಅಂತ ಕೇಳಿದ್ಲು ಅವರು. ಅಕ್ಕ ನಮ್ಮ ಮನೇಲೇ ಇದೆ ಬನ್ನಿ ಅಂತ ಕರ್ಕೊಂಡು ಹೋದರು. ತುಂಬ ಪ್ರೀತಿಯಿಂದ ಮಾತಾಡ್ಸಿದ್ರು. ಸೊ ಅವರು ಅವ್ರ ಅಪ್ಪಾಜಿ ಅವರಮ್ಮ ಎಲ್ಲರೂ ಎಕ್ಸ್ಪ್ಲೈನ್ ಮಾಡಿದ್ರು. ಸೊ ರೇಷ್ಮೆ ಯಾವ ಥರ ಬೆಳಿತೀವಿ, ಎಲ್ಲಿಂದ ತರ್ತೀವಿ, ಎಷ್ಟು ದಿನಕ್ಕೆ ಗೂಡಾಗುತ್ತೆ, ಎಷ್ಟು ದಿನಕ್ಕೆ ನಾವು ಬಿಡಿಸ್ತೀವಿ, ಎಷ್ಟು ದಿನಕ್ಕೆ ನಾವು ಮಾರ್ಕೆಟಿಗೆ ತೊಗೊಂಡು ಹೋಗ್ತೀವಿ, ಅದರಿಂದ ಆದಾಯ ಎಷ್ಟು ಬರುತ್ತೆ ಅಂಥದ್ದೆಲ್ಲ ಸೊ ಒಂಥರ ಇದು ನ್ಯೂ ಎಕ್ಸ್ಪೀರಿಯನ್ಸು. ಸೊ ಅದಾಗಿ ಅಲ್ಲೆಲ್ಲ ವಿವರಣೆ ಕೊಟ್ಟಾದಮೇಲೆ ಅವರು ಅವ್ರ ತೋಟದಲ್ಲಿ ಬೆಳೆದಿರುವಂಥ ಎಳನೀರು ಕೊಟ್ಟರು. ನಾವು ಸಂಜೆ ಇಳಿದು ಬರೋ ಅಷ್ಟರಲ್ಲಿ ಒಂದು 3 ಗಂಟೆ ಆಗಿತ್ತು ದೇವ್ರ ದರ್ಶನ ಮುಗಿಸಿ. ಸೊ ಎಳನೀರು ಅವರು ಹುಡುಗರು ಕಿತ್ಕೊಟ್ರು, ಅದನ್ನು ಕುಡ್ಕೊಂಡು ನಾವು ಅಲ್ಲಿಂದ ಹೊರಟ್ವಿ. ಅಲ್ಲಿಂದ ಹೊರಟಾದಮೇಲೆ ರೋಡ್ ಮಧ್ಯೆ ಏನಂತಾರೆ ಸನ್ಸೆಟ್ ಒಂದು ಜಾಗದಲ್ಲಿ ಹಾರೋಹಳ್ಳಿ ಹತ್ತತ್ರ ಬರ್ತಾ ಇದ್ದಂಗೆ ನಮ್ಮ ಸನ್ಸೆಟ್ ಸಿಕ್ತು. ಯಾಕಂದರೆ ಅಷ್ಟೊತ್ತಿಗೆ ಒಂದು 5:45 6 ಗಂಟೆ ಆಗಿತ್ತು. ಅಲ್ಲಿ ಸನ್ಸೆಟ್ ಮುಗಿಸ್ಕೊಂಡು, ಬ್ಯೂಟಿಫುಲ್ ಆಗಿರೋ ಸನ್ಸೆಟ್ ಮುಗಿಸ್ಕೊಂಡು ಮನೆಗೆ ರೀಚ್ ಆದ್ವಿ. ಸೊ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಳ್ತೀವಿ. ಸೊ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಏನನ್ನಿಸ್ತು ಅಂತ, ಮತ್ತು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಫ್ರೆಂಡ್ಸ್ ಜೊತೆ ಎಲ್ಲ ಶೇರ್ ಮಾಡಿ. ಈ ಬೆಟ್ಟಕ್ಕೆ ಯಾರೆಲ್ಲ ಬಂದು ಹೋಗಿದ್ದೀರಾ ನನಗೆ ತಿಳಿಸಿ. Bye bye, thank you so much.
Hi guys, please like, comment and subscribe to
Arpitha Shine YouTube channel.
See ya.
See you.
Stay tuned for more updates. Bye.
Bye.